ನಿಜವಾದ ಡಾಕ್ಟರು ನಮ್ಮಲ್ಲೇ ಇರ್ತಾರೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡೇ, ಬೇರೆ ಇನ್ಯಾರೂ ಅಲ್ಲ. ನಾವು ಏನನ್ನ ಪ್ರಾಕ್ಟೀಸ್ ಮಾಡ್ತಾ ಇರ್ತೀವೋ, ನಮ್ಮ ಮೈಂಡನ್ನು ಯಾವುದಕ್ಕೆ ಹೊಂದ್ಕೊಳ್ಳೋ ಥರ ಮಾಡಿದೀವೋ ಅದನ್ನೇ ಹಿಪ್ನೋಟೈಸ್ ಅಂತ ಹೇಳೋದು. ನಾವು ಕಣ್ಣು ಮುಚ್ಕೊಂಡು ಅದ್ರ ಕಡೆ ಗಮನವನ್ನು ಕೊಟ್ಟಾಗ ನಮಗೇನೋ ಒಂದು ಫೀಲ್ ಆಗುತ್ತೆ, ಅಲ್ಲೇನೋ ಇರೋ ಥರ. ಅಂದರೆ ಒಂದು ಮನುಷ್ಯನಿಗೆ ಅವನ ಕಾಯಿಲೆ ಬಗ್ಗೆ ಅವನಿಗೆ ಒಂದು ಫೀಲಿಂಗ್ಸ್ ಅಂತ ಇರುತ್ತೆ. ಬೇರೆ ಥರ ಅದು ಒಂದು ಹತ್ತು ಸಿಟ್ಟಿಂಗ್ ಮಾಡಿ ದುಡ್ಡು ತಗೊಳ್ಳೋದು ಇರೋದಿಲ್ಲ ಇಲ್ಲಿ, ಅದನ್ನ ರೆಕಾರ್ಡ್ ಮಾಡಿಕೊಡ್ತೀವಿ. ಆದರೆ ಇದನ್ನು ಮಾಡಬೇಕಂದ್ರೆ ಪೇಷಂಟೇ ಇರಬೇಕು, ಪೇಷಂಟೇ ಸ್ಪಂದಿಸಬೇಕು. ಇದನ್ನು ಬೇರೆಯವ್ರ ಮುಖಾಂತರ ಮಾಡ್ಸೋಕ್ಕಾಗೋದಿಲ್ಲ.
ಓಕೆ, ಈಗ ನೀವು ಸೈಕಿಕ್ ಸರ್ಜರಿ ಅಂತ ಒಂದು ವಿಶೇಷ ಶಬ್ದವನ್ನು ಬಳಸಿದಿರಿ ಒಂದು ಕಡೆ.
ಹ್ಞೂ
ಈ ಸೈಕಿಕ್ ಸರ್ಜರಿ ಅಂದರೆ ಏನಿದು?
ಇದು ಸೈಕಿಕ್ ಸರ್ಜರಿ ಅಂದರೆ, ಹೌದು, ನಾನು ತುಂಬ ಸರಿ ಹೇಳ್ತಾ ಬಂದಿದ್ದೀನಿ, ನಿಜವಾದ ಡಾಕ್ಟರು ನಮ್ಮಲ್ಲೇ ಇರ್ತಾರೆ.
ಇದು ಸೈಕಲಾಜಿಕಲ್ ಇದು ಹ್ಞೂ
ನಿಜವಾದ ಡಾಕ್ಟರು ನಮ್ಮ ಸಬ್ಕಾನ್ಷಿಯಸ್ ಮೈಂಡೇ, ಬೇರೆ ಇನ್ಯಾರೂ ಅಲ್ಲ. ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಒಪ್ಕೊಂಡ್ರೆ ಮಾತ್ರ ಬೇರೆ ಡಾಕ್ಟರ್ ಟ್ರೀಟ್ಮೆಂಟು ನಮ್ಮ ದೇಹ ರಿಸೀವ್ ಮಾಡ್ಕೊಳ್ಳುತ್ತೆ. ನಮ್ಮಲ್ಲಿರೋ ಸಬ್ಕಾನ್ಷಿಯಸ್ ಮೈಂಡು ಒಪ್ಪಿಲ್ಲ ಅಂದರೆ, ಅದಕ್ಕೆ ಇಷ್ಟ ಇಲ್ಲ ಅಂದರೆ ಯಾವ ಟ್ರೀಟ್ಮೆಂಟು ಸಹ ಅಲ್ಲಿ ಫಲಿತಾಂಶವನ್ನು ಕೊಡೋದಿಲ್ಲ.
ವರ್ಕೌಟ್ ಆಗೋದು ಅಂದರೆ ಟೋಟಲಿ ನೋಡಿ, ನಮ್ಮಲ್ಲೊಂದು ಗಾದೆ ಇದೆ, ಹಸಿಯ ಕೆಸು ಅಂದರೆ, ಕೆಸು ಅಂದರೆ ಗೊತ್ತಿಲ್ಲ ನಿಮಗೆ, ನಾವು ಬಳಸ್ತೇವೆ, ಈ ಮೋರಿ ಸೈಡೆಲ್ಲ ಬೆಳೀತದೆ ನಮ್ಮೂರಲ್ಲಿ.
ಹಾಂ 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 ಹ್ಞೂ ಹೌದು.
ಅದನ್ನು ಮುಟ್ಟಿದ್ರೂ ತುರಿಸ್ತದೆ, ತಿಂದರೂ ತುರಿಸ್ತದೆ.
ಹ್ಞೂ ಹ್ಞೂ
ಅದಕ್ಕೆ ನಮ್ಮಲ್ಲಿ ಅದನ್ನು ಕೊಯ್ದು ಅದಕ್ಕೆ ಹುಣಸೆಹಣ್ಣು ಹಾಕಿ ಅದಕ್ಕೆ ನಾವು ಅಡುಗೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸಂಬಂಧಪಟ್ಟ ಒಂದು ಗಾದೆ ಇದೆ, ಹಸಿಯ ಕೆಸುವನ್ನು ತಿನ್ನಲಿಕ್ಕೆ ಸಾಧ್ಯವಿಲ್ಲ, ಆದರೆ ಹಸಿಯ ಕೆಸುವನ್ನು ತಿನ್ನುವವನಿಗೆ ಮನಸ್ಸೇ ಪ್ರಧಾನ ಅಂತ.
ಹ್ಞೂ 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 ಹೌದು,
ಅಂದರೆ ಅವನ ಮನಸ್ಸು ಗಟ್ಟಿಯಾಗಿದ್ದರೆ ಅವನ ಹಸಿ ಕೆಸುವನ್ನು ತಿನ್ಬಹುದು ಅಂತ.
ಇದ್ದರೆ ತಿನ್ನಬಹುದು, ನಿಜ.
ಅಂದರೆ ಅದರ ಅರ್ಥ ಇಡೀ ಮನುಷ್ಯನ ಬದುಕಿಗೆ ಕೊನೆಗೂ ಮೂಲ ಯಾವುದು ಅಂದರೆ ಮನಸ್ಸು.
ನಮ್ಮ ಮನಸ್ಸು. ಈಗ ನೋಡಿ, ಈಗ ನಾವು ಸರ್ಕಸ್ ಮಾಡೋರ್ನೆಲ್ಲ ನೋಡಿರ್ತೀವಿ, ಅವರು ಕಂಬಿ ಮೇಲೆ ನಡೀತಾರೆ. ಅವರೇ ಅವರೇನು ದೇವರಲ್ಲ, ಅವ್ರ ಮೈಂಡ್ ಚಿಕ್ಕ ಮಕ್ಕಳಿಂದ ಏನು ಮಾಡಿದ್ರೆ ಅವ್ರಿಗೆ ಆ ಥರ ಟ್ರೈನಿಂಗನ್ನು ಕೊಟ್ಟಿರ್ತಾರೆ. ಆ ಟ್ರೈನಿಂಗೇ ಹಿಪ್ನೋಟೈಸ್. ಈಗ ನಾವು ಏನನ್ನ ಪ್ರಾಕ್ಟೀಸ್ ಮಾಡ್ತಾ ಇರ್ತೀವೋ, ನಮ್ಮ ಮೈಂಡನ್ನು ಯಾವುದಕ್ಕೆ ಹೊಂದ್ಕೊಳ್ಳೋ ಥರ ಮಾಡಿದೀವೋ ಅದನ್ನೇ ಹಿಪ್ನೋಟೈಸ್ ಅಂತ ಹೇಳೋದು. ಹಿಪ್ನೋಟೈಸ್ ಏನು ಪ್ರಪಂಚದಲ್ಲಿ ಅದ್ಭುತ ಅಂತ ಅಲ್ಲ, ಪ್ರತಿಯೊಂದು ಹಿಪ್ನೋಟೈಸೇ. ಈಗ ಮನೇಲಿ ತಂದೆ ತಾಯಿನೂ ಒಬ್ಬ ಹಿಪ್ನೋಟೈಸರೇ. ಈಗ ಮಕ್ಕಳೇನೋ ಮಾಡ್ತಾ ಇರ್ತಾರೆ, ಅದು ಹೀಗಲ್ಲ ಹೀಗೇ ಮಾಡಬೇಕಂತ ರೂಢಿ ಮಾಡಿದ್ರೆ ಅವರೂ ಸಹ ಹಿಪ್ನೋಟೈಸರೇ.
ಹೌದು,
ಈಗ ಒಂದು ನಾಯಿ ಇರುತ್ತೆ, ಆ ನಾಯಿ ಇದೇ ಥರ ಮಾಡಬೇಕು ಅಂತ ಟ್ರೈನಿಂಗನ್ನು ಕೊಡ್ತಾರೆ, ಅವರೂ ಸಹ ಹಿಪ್ನೋಟೈಸರ್ಸೇ.
ಅಂದರೆ ಒಂದು ನಾಯಿಗೆ ಈ ಥರ ಮಾಡೋ ಟ್ರೈನಿಂಗ್ ಕೊಡಬೇಕಂದ್ರೆ ಅವರು ಪೇಷನ್ಸಿಂದ ಅದ್ರ ಮೈಂಡ್ಗೆ ಹೋಗ್ಬೇಕದು. ಓ ನಾನು ಹಿಂಗೆ ಮಾಡಬೇಕಂತೆ, ಉದಾಹರಣೆಗೆ ನಮಸ್ಕಾರ ಮಾಡೋ ತಕ್ಷಣ ಓ ನಾನು ಹಿಂಗೆ ಕೈ ಎತ್ತಿ ಹಿಂಗೆ ನಿಂತ್ಕೋಬೇಕಂತೆ ಅಂತ ಅದ್ರ ಮೈಂಡ್ಗೆ ಹೋಗ್ಬೇಕಂದ್ರೆ ಆ ಮೈಂಡನ್ನು ತುಂಬಿಸೋದು ಸಹ ಒಂದು ಹಿಪ್ನೋಟೈಸೇ ಅದು, ಬೇರೆ ಇನ್ಯಾವುದಲ್ಲ.
ಕರೆಕ್ಟು
ಅದೇ ರೀತಿ ಈ ಸೈಕಿಕ್ ಸರ್ಜರಿ ಅಂದರೆ ಯಾವ ಒಂದು ಸಮಸ್ಯೆಗಳು, ಯಾವ ಒಂದು ತೊಂದರೆಗಳು ನಮ್ಮ ದೇಹದಲ್ಲಿ ಉಳ್ಕೊಂಡಿರುತ್ತೋ ಅದನ್ನು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಹ್ಯಾಂಡ್ ಓವರ್ಗೆ ಕೊಟ್ಟು ಅವನಿಗೆ ಒಂದು ಪೈಪನ್ನು ಕೊಟ್ಟು ನೀನೇ ವಾಶ್ ಮಾಡೋದನ್ನು, ನಮ್ಮ ಕೈಲಿ ಆಗ್ತಾಯಿಲ್ಲ, ಕ್ಲಿಯರ್ ಆಗ್ತಾಯಿಲ್ಲ, ನೀನೇ ಮಾಡೋದು, ಏನು ಮಾಡ್ತೀಯೋ ಅಂತ ಆ ಒಂದು ನಮ್ಮ ಮೈಂಡನ್ನೇ ಆ ಟೈಮಲ್ಲಿ ನಾವು ಡಾಕ್ಟ್ರನ್ನ ಮಾಡುವಂಥದ್ದು. ಈಗ ಉದಾಹರಣೆಗೆ ಹೇಳ್ತೀನಿ ನೋಡಿ. ಈಗ ಒಂದು ಮನುಷ್ಯನಿಗೆ ಕಿಡ್ನಿಲಿ ಒಂದು ಸ್ಟೋನ್ ಇದೆ ಅಂತ ಇಟ್ಕೊಳ್ಳಿ. ಅದನ್ನು ನಾವು ಮಾಮೂಲಿಯಾಗಾದರೆ ಸೆಲ್ಫ್ ಹಿಪ್ನೋಟೈಸ್ ವಾಷಿಂಗಲ್ಲಿ ನಾವು ಅದನ್ನು ವಾಶ್ ಮಾಡೋದನ್ನು ವೈಟ್ ಲೈಟಲ್ಲಿ ವಾಶ್ ಮಾಡೋದನ್ನು ನಾವು ಹೇಳ್ಕೊಟ್ಟಿರ್ತೀವಿ. ಇನ್ನೂ ಸಮಸ್ಯೆ ದೊಡ್ಡದಿತ್ತು ಅಥವಾ ಅಲ್ಲೊಂದು ಕ್ಯಾನ್ಸರ್ ಗಡ್ಡೆ ಇತ್ತು ಅಂತ ಇಟ್ಕೊಳ್ಳಿ, ಅಂಥದನ್ನು ನಾವು ಸೆಲ್ಫ್ ಹಿಪ್ನೋಟೈಸ್ಗಿಂತ ಸೈಕಿಕ್ ಸರ್ಜರಿಲಿ ಅದು ಬೇಗ ಗುಣ ಆಗುತ್ತೆ ಅಂಥವ್ರು ನಾವೇನು ಮಾಡ್ತೀವಿ, ಮಲಗಿಸಿ ಹಿಪ್ನೋಟೈಸನ್ನು ಮಾಡ್ತೀವಿ. ಆ ಹಿಪ್ನೋಟೈಸಲ್ಲಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಮೈಂಡನ್ನ ಕೈಗೆ ಒಂದು ಪೈಪನ್ನು ಕೊಡ್ತೀವಿ, ಒಂದು ಟಾರ್ಚನ್ನು ಕೊಡ್ತೀವಿ. ಕೇಳೋದಕ್ಕೆ ನಕ್ಕೊಂಡು ಇದಕ್ಕೊಂದು ಕೆಲಸ ಬರ್ದು ಕಾಮೆಂಟ್ಸ್ ಬಂದರೂ ನೋ ಪ್ರಾಬ್ಲಮ್, ಇರೋದೇ ಹಾಗೆ ಟ್ರೀಟ್ಮೆಂಟು ಕೊಟ್ಟು ನಾವೇನು ಮಾಡ್ತೀವಿ, ಅದನ್ನು ಒಂದು ಸೂಕ್ಷ್ಮ ರೀತಿಯಾಗಿ ಒಂದು ಸಣ್ಣದಾಗಿ ಸೂಕ್ಷ್ಮವಾಗಿ ಮಾಡಿ ಆಜ್ಞಾ ಚಕ್ರದ ಮುಖಾಂತರ ಅದು ಒಳಗಡೆ ಹೋಗ್ತಾ ಇದೆ ಅಂತ ಫೀಲಿಂಗನ್ನು ಅಲ್ಲಿ ಮರಗಿರುವಂತಹ ಆ ಪೇಷಂಟ್ಗೆ ಬರೋ ಥರ ಮಾಡ್ತೀವಿ. ಆ ಸಬ್ಕಾನ್ಷಿಯಸ್ ಮೈಂಡ್ ಹುಡ್ಕೊಂಡು ಹೋಗುತ್ತೆ ಒಳಗಡೆ. ಹುಡ್ಕೊಂಡು ಹೋದಾಗ ಈಗ ಅಲ್ಲಿರುವಂತಹ ಗಡ್ಡೆ ಯಾವ ರೀತಿ ಕಾಣ್ತಾ ಇದೆ, ನಮಗೇನೋ ಒಂದು ಫೀಲ್ ಇರುತ್ತಲ್ಲ. ಈಗ ನಮ್ಗೆ ಇಲ್ಲಿ ತಲೆ ನೋವ್ತಾ ಇದೆ ಅಂದಾಗ ನಾವು ಕಣ್ಣು ಮುಚ್ಕೊಂಡು ಅದ್ರ ಕಡೆ ಗಮನವನ್ನು ಕೊಟ್ಟಾಗ ನಮಗೇನೋ ಒಂದು ಫೀಲ್ ಆಗುತ್ತೆ, ಅಲ್ಲೇನೋ ಇರೋ ಥರ, ಅದು ಬ್ಲಾಕೋ ವೈಟೋ ಅಥವಾ ಅಲ್ಲೇನೋ ನರ ಬಡ್ಕೊಳ್ಳೋದು. ಅಂದರೆ ಒಂದು ಮನುಷ್ಯನಿಗೆ ಅವನ ಕಾಯಿಲೆ ಬಗ್ಗೆ ಅವನಿಗೆ ಒಂದು ಫೀಲಿಂಗ್ಸ್ ಅಂತ ಇರುತ್ತೆ. ಅಲ್ಲಿ ಯಾವ ರೀತಿ ಕಾಣ್ತಾ ಇದೆ, ಹಾಂ ಈ ರೀತಿ ಕಾಣ್ತಾ ಇದೆ, ಅಲ್ಲಿ ಏನಾಗಿದೆ, ಅಲ್ಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಅಳಿಸೋದಂಗಾಗಿದೆ.
ಕರೆಕ್ಟ್
ಆ ಟೈಮಲ್ಲಿ ಅವ್ರು ನಮ್ಗೆ ಕೊಡೋವಂಥ ಉತ್ತರ. ಮತ್ತು ಇನ್ನೂ ಕರೆಕ್ಟಾಗಿ ನೋಡು, ಸುತ್ತು ಬೇರೆ ಅಂಗಾಂಗಗಳೇನಾದ್ರು ಯಾವ ಥರ, ಹೌದು ಪಕ್ಕದಲ್ಲಿರೋ ಅಂಗಾಂಗಗಳೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತಾ ಬಂದಿದೆ. ಅವ್ರ ಮೈಂಡಿಗೆ ಏನಾದರೂ ಅನ್ಸ್ಲಿ, ಓ ಗೊತ್ತಾಗ್ಬಿಡುತ್ತಾ, ಅದೇನು ಕಪ್ಪಗೆ ಇರೋದು, ಕೆಂಪಿಗೆ ಯಾಕೆ ಇರಬಾರ್ದು, ಇನ್ಫೆಕ್ಷನ್ ಕೆಂಪಗೆ ತಾನೇ ಅದು ಅವ್ನಿಗೆ ಹಂಗೆ ಕಾಣಿಸ್ತಾ ಇದೆ. ನೀನು ಹೇಳೋದು ಮುಖ್ಯನಾ, ಅವ್ನಿಗೆ ಕಾಣಿಸ್ತಾ ಇರೋದು ಮುಖ್ಯನಾ?
ಪೇಷಂಟ್ ಹೇಳೋದು ನಮ್ಗೆ ಇಂಪಾರ್ಟೆಂಟ್, ಪಕ್ಕದಲ್ಲಿರೋರು ಹೇಳೋದಲ್ಲ. ಆಗ ಆ ಮೈಂಡಲ್ಲಿ ಫೀಲಿಂಗು, ಈಗ ಅಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಇದೆ, ಅಲ್ಲೆಲ್ಲನೂ ಯಾವುದೋ ಒಂದು ರೀತಿಯಲ್ಲಿ ಒಂದು ಈಗ ಅಳಿಸೋದಾಗ ನಾವು ಏನು ನೋಡಿರ್ತೀವಿ, ಅಥವಾ ಈಗೇನಾದರೂ ನಾವು ನಮಗೆ ಇದರಲ್ಲೆಲ್ಲ ಬರ್ತಾ ಇರುತ್ತೆ, ಫಿಲಮಲ್ಲಿರ್ಬೋದು ಇಲ್ಲ ಯೂಟ್ಯೂಬಲ್ಲೆಲ್ಲ, ಚೆನ್ನಾಗಿರೋ ಲಿವರ್ ಹಿಂಗಿದೆ, ಪ್ರಾಬ್ಲಮಲ್ಲಿ ಲಿವರ್ ಹಿಂಗಿದೆ, ಏನೋ ಕೆಲವು ಪಿಕ್ಚರ್ಸನ್ನು ನೋಡಿರ್ತೀವಿ
ಆಫ್ಟರ್ ಬಿಫೋರ್ ಅಂತ ತೋರಿಸ್ತಾರೆ,
ಅಂತಿರುತ್ತೆ. ಅದನ್ನು ಅವರಲ್ಲಿ ಅವ್ರ ಮೈಂಡ್ ಅದನ್ನು ಅಲ್ಲಿ ಯೋಚನೆ ಮಾಡ್ತಾ ಇರುತ್ತೆ. ಇವಾಗ ಈ ಥರ ಇದೆ, ಅದನ್ನೇನು ಮಾಡಬೇಕು, ಜೋರಾಗಿ ಆ ಪೈಪಲ್ಲಿ ನೀರು ಬಿಡಬೇಕು, ವೈಟ್ ಲೈಟನ್ನು, ನಾವಲ್ಲಿ ಬೇರೆ ಹೇಳಿರ್ತೀವಿ, ಬಟ್ ನಾನು ಇಲ್ಲಿ ಹೇಳೋಕ್ಕೆ ನೀರು ಅಂತ ಉಪಯೋಗಿಸ್ತಾ ಇದ್ದೀನಿ. ಜೋರಾಗಿ ನೀರು ಬಿಡಬೇಕು, ಇನ್ನೊಂದು ಕೈಲಿ ಟಾರ್ಚ್ ಹಾಕ್ಕೊಂಡು ಅಲ್ಲಿ ಕರೆಕ್ಟಾಗಿ ನೋಡಬೇಕು. ಅದು ಜೋರಾಗಿ ನೀರು ಬಿಟ್ಟಾಗ ಆ ಕೆಸರು, ಆ ಗಲೀಜೇನಿದೆ ಅದನ್ನೆಲ್ಲ ಕೊಚ್ಕೊಂಡು ಆಚೆ ಹೋಗ್ತದೆ ಅಂತ ಅಲ್ಲಿ ಫೀಲ್ ಮಾಡ್ಕೊತಾ ಇರುತ್ತೆ ಆ ಮೈಂಡು. ಎಲ್ಲವನ್ನ ವಾಶ್ ಮಾಡಿದ್ದೀವಿ, ಪಕ್ಕದಲ್ಲಿರೋ ಅಂಗಾಂಗಗಳನ್ನೆಲ್ಲ ನಾವು ವಾಶ್ ಮಾಡಿದ್ದೀವಿ. ಆದಷ್ಟು ಇರೋ ಗಲೀಜನ್ನು ನಾವು ಕ್ಲಿಯರ್ ಮಾಡಿ, ಸ್ವಲ್ಪ ಕ್ಲೀನ್ ಆಗಿದೆ, ಇನ್ನೂ ಬೇಕಾದಷ್ಟು ಗಲೀಜಿದೆ, ಒಂದೇ ದಿನ ಕ್ಲೀನ್ ಮಾಡೋಕ್ಕಾಗ್ತಾಯಿಲ್ಲ.
ಗೊತ್ತಾಯ್ತು.
ಅದೇ ಥರ ಇನ್ನೇನೇನೋ ಬಾ ಪ್ರಾಬ್ಲಮ್ಸ್ ಒಳಗಡೆ ಇದೆಯೋ ಅದು ನೋಡ್ಕೊ ನೋಡ್ಕೊಳ್ಳಿ ಅಂತ ಹೇಳ್ತೀವಿ. ಆ ಟೈಮಲ್ಲಿ ಅವ್ರು ಹೇಳ್ತಾ ಹೋಗ್ತಾ ಇರ್ತಾರೆ.
ಅಂದರೆ ಆ ಪೇಷಂಟು ಹಿಪ್ನೋಟೈಸ್ ಮಾಡಿ ಅವನ ಮನಸ್ಸನ್ನೇ ಅವನ ಶೋಧ ಕಾರ್ಯಕ್ಕೆ ನೀವು ಅಣಿ ಅಣಿಗೊಳಿಸ್ತೀರಿ.
ಹೌದು, ಅಣಿಗೊಳಿಸ್ತೀವಿ. ಆಗ ಆ ಥರ ಮಾಡ್ಕೊಂಡು ಬರ್ತಾರೆ. ನಾವೇ ಅದನ್ನು ರೆಕಾರ್ಡ್ ಮಾಡಿಬಿಡ್ತೀವಿ. ಯಾಕೆ ಅಂದರೆ ಇಲ್ಲಿ ಬೇರೆ ಥರ ಒಂದು ಹತ್ತು ಸಿಟ್ಟಿಂಗ್ ಮಾಡಿ ದುಡ್ಡು ತೊಗೊಳೋದು ಇರೋದಿಲ್ಲ ಇಲ್ಲಿ, ಅದನ್ನ ರೆಕಾರ್ಡ್ ಮಾಡಿಕೊಡ್ತೀವಿ. ರೆಕಾರ್ಡ್ ಮಾಡಿಕೊಟ್ಟಾಗ ನಾನು ಏನು ಶಬ್ದ ಯೂಸ್ ಮಾಡಿದೆ, ಏನು ಅಕ್ಷರ ಯೂಸ್ ಮಾಡಿದೆ, ಅದು ರೆಕಾರ್ಡ್ ಆಗಿರುತ್ತೆ. ದಿನಕ್ಕೆ ಮೂರು ಸಲ ನಾಲ್ಕು ಸತಿ ಅದೇ ಪದ, ಅದೇ ಅಕ್ಷರ, ಅದೇ ಭಾಷೆ, ಅದೇ ವ್ಯಕ್ತಿಯ ವಾಯ್ಸು ಪ್ರತಿಯೊಂದು ಕ್ಷಣದಲ್ಲೂ ತಲೆಗೆ ಹೋದಾಗ ಏನಾಗ್ತಾ ಇರುತ್ತೆ, ಇನ್ನೂ ಚೆನ್ನಾಗಿ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಈ ರೀತಿಯಾಗಿ ಮಾಡ್ಕೊಂಡು ಮಾಡ್ಕೊಂಡು ಹೋದಾಗ ಏನಾಗುತ್ತೆ, ಆ ಸೈಕಿಕ್ ಸರ್ಜರಿಯಲ್ಲಿ ಅವನ ಸಬ್ಕಾನ್ಷಿಯಸ್ ಮೈಂಡೇ ನಿಂತ್ಕೊತಾನೆ ಮುಂದೆ, ಅದನ್ನು ಕ್ಲಿಯರ್ ಮಾಡೋಕ್ಕೆ ಅಂತ.
ಗೊತ್ತಾಯ್ತು.
ಅಲ್ಲಿ ನಾನು ಹೇಳಿರ್ತೀನಿ, ಇವತ್ತು ಎಷ್ಟು ಪರ್ಸೆಂಟ್ ಕ್ಲಿಯರ್ ಆಗಿದೆ, ನೋ ಒಂದು ಹತ್ತಕ್ಕೆ ಇವತ್ತು ಒಂದು ಪರ್ಸೆಂಟ್ ಕ್ಲಿಯರ್ ಆಗಿದೆ. ಎರಡನೇ ಟೈಮ್ ನಾನು ಅದೇ ಪ್ರಶ್ನೆ ಕೇಳಿ, ಇವತ್ತು ಎಷ್ಟು ಪರ್ಸೆಂಟ್ ಕ್ಲಿಯರ್ ಆಗಿದೆ, ಅವ್ನ ಮೈಂಡಲ್ಲಿ ಅವನೇ ಹೇಳ್ಕೊಂಬಿಡ್ತಾನೆ ಇವತ್ತು ಎರಡು ಪರ್ಸೆಂಟ್ ಕ್ಲಿಯರ್ ಆಗಿದೆ. ಈ ಥರದಲ್ಲಿ ನಾವು ಮಾಡಿದಾಗ ಏನಾಗುತ್ತೆ ಅಂದರೆ ರಿಸಲ್ಟ್ಗಳು ಬಹು ಬೇಗ ಬರೋಕ್ಕೆ ಶುರುವಾಗುತ್ತೆ. ಆದರೆ ಇದನ್ನು ಮಾಡಬೇಕಂದ್ರೆ ಪೇಷಂಟೇ ಇರಬೇಕು, ಪೇಷಂಟೇ ಸ್ಪಂದಿಸಬೇಕು. ಇದನ್ನು ಬೇರೆಯವ್ರ ಮುಖಾಂತರ ಮಾಡ್ಸೋಕ್ಕಾಗೋದಿಲ್ಲ.
ಹ್ಞೂ.
ಈ ಒಂದು ಟೆಕ್ನಿಕ್ಕನ್ನು ಪೇಷಂಟೇ ಸ್ಪಂದಿಸಿ ಮಾಡಿಕೊಳ್ಳುವಂಥದ್ದು, ಇದನ್ನು ಸೈಕಿಕ್ ಸರ್ಜರಿ ಅಂತ ಕರೀತಾರೆ. ಇದರಲ್ಲಿ ಮೂರ್ನಾಲ್ಕು ಥರ ಇದೆ, ಬಟ್ ನಾನು ಒಂದು ಇದನ್ನು ಮಾತ್ರ ನಾನು ಹೇಳಿದ್ದೀನಿ. ಬೇರೆ ಬೇರೆ ಥರ ಇದೆ ಇದರಲ್ಲಿ, ಬಟ್ ಅದೆಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ನಾನು ಒಂದನ್ನು ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದು ನಮ್ಮ ಮೈಂಡೇ ನಮಗೆ ಟ್ರೀಟ್ಮೆಂಟ್ ಕೊಡುವಂಥದ್ದು, ನಮ್ಮ ಮೈಂಡೇ ಫೀಲ್ ಆಗುವಂಥದ್ದು, ಒಳಗಡೆ ಏನಿದೆ ಅದನ್ನು ನಮ್ಮ ಮೈಂಡೇ ನೋಡ್ಕೊಳ್ಳುವಂಥದ್ದು.